ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಯೋ ಜಾತ ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರು. ಪರಮ ಪೂಜ್ಯ ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರನ್ನು ಸ್ಮರಿಸಿ ವಂದಿಸಿ, ಇಂದಿನ ಪವಿತ್ರ ಸಮಾರಂಭದಲ್ಲಿ ಶ್ರೀ ದಿಗಂಬರ ಕರಿಬಸವೇಶ್ವರರ ಜಾತ್ರಾ ಮಹೋತ್ಸವ, ಗೋಪುರದ ಕಳಸಾರೋಹಣ ಇಂತಹ ಪವಿತ್ರ ಪರ್ವಕಾಲದಲ್ಲಿ ಪಾವನ ಸನ್ನಿಧಾನವನ್ನು ವಹಿಸಿ ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಿರಿಯ ಪೂಜ್ಯರಾಗಿ, ತಪಸ್ವಿಗಳಾಗಿ, ಆಚಾರವಂತರಾಗಿ, ಎಲ್ಲ ಕಿರಿಯ ಸ್ವಾಮೀಜಿಗಳಿಗೆ ಮಾರ್ಗದರ್ಶಕರಾಗಿ ಆಶೀರ್ವಾದವನ್ನು ಮಾಡುತ್ತಿರುವಂತಹ ಏಕೈಕ ಪೂಜ್ಯರು ಯಾರಾದರೂ ಇದ್ದರೆ ಅವರು ಪರಮ ಪೂಜ್ಯ ವಿರೂಪಾಕ್ಷ ಶಿವಾಚಾರ್ಯರು ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಪ್ರೀತಿ ಭಕ್ತಿಯಿಂದ ಹೇಳಿ, ಅಂತಹ ಪರಮ ಪೂಜ್ಯರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪವಿತ್ರ ಸಮಾರಂಭದ ಪಾವನ ದಿವ್ಯ ನೇತೃತ್ವವನ್ನು ವಹಿಸಿರುವಂತಹ ತಟಸ್ಥಲಪತಿ ರಾಜೇಶ್ವರ ಶಿವಾಚಾರ್ಯರ ತಡೋಳ ಮೆಹಕರ್ ಅವರ ದಿವ್ಯ ಪಾದಕ್ಕೆ ವಂದಿಸಿ, ಕೃಷಿ ಯೋಗಿಗಳಾಗಿ ಮಾತೇಕೆ ಕೃತಿಯರಲಿ ಕೃತಿಯಲ್ಲಿ ಸೊಬಗಿರಲಿ ಎನ್ನುವ ಹಾಗೆ ಮಾತಿಗಿಂತಲೂ ಕೃಷಿ ಕಾಯಕಕ್ಕೆ ಅತ್ಯಂತ ಮಹತ್ವವನ್ನು ಕೊಟ್ಟಿರುವಂತಹ ಬಬಲಾದದ ಗುರುಪಾದಲಿಂಗ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ವಂದಿಸಿ, ರಾಜೇಶ್ವರ ಶಿವಾಚಾರ್ಯರಿಗೆ ವಂದಿಸಿ, ಇಲ್ಲಿಯ ಭಕ್ತಿಯಿಂದ ತಮಗೆ ಕರಿಬಸವೇಶ್ವರರ ಪುರಾಣವನ್ನ ಅತ್ಯಂತ ಉತ್ತಮ ವಾಗ್ಮಿಗಳಾಗಿ ನಮ್ಮ ನಾಡಿನಲ್ಲಿ ಅತ್ಯಂತ ಶ್ರದ್ಧೆ ಭಕ್ತಿ ವಿಶ್ವಾಸದಿಂದ ಜನದ ಜನಮಾನಸದ ಮನಕ್ಕೆ ಮುಟ್ಟುವ ಹಾಗೆ ಪುರಾಣವನ್ನು ಹೇಳುವಂತಹ ಏಕೈಕ ಮಹಾನ್ ವ್ಯಕ್ತಿಗಳ ಸಾಲಿನಲ್ಲಿ ಪರಮ ಪೂಜ್ಯ ಹಾವಗಿರಿ ಲಿಂಗೇಶ್ವರ ಶಿವಾಚಾರ್ಯರು ಸೇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಿ, ಅವರಿಗೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಕಲ್ಲೂರು ಶ್ರೀಗಳವರಿಗೆ ವಂದಿಸಿ, ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರಿಗೆ ವಂದಿಸಿ, ಸದ್ಲಾಪುರ ಶ್ರೀಗಳವರಿಗೆ ವಂದಿಸಿ, ಅಭಿನವ ಕಾರ್ತಿಕೇಶ್ವರ ಶಿವಾಚಾರ್ಯರ ಮಳಖೇಡ್ ಅವರ ದಿವ್ಯ ಪಾದಕ್ಕೆ ವಂದಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಅನುಭಾವಿ ಪೂಜ್ಯರೇ, ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯದಲ್ಲಿ ತುಂಬಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳು.
ಇಂದಿನ ಪವಿತ್ರ ಸಮಾರಂಭ ನೋಡಿದಾಗ ಬಹಳ ಸಂತೋಷ ಆಗ್ತಾ ಇದೆ. ಈ ಭಾಗದಲ್ಲಿ ಅನೇಕ ಗ್ರಾಮಗಳ ಹೆಸರನ್ನು ಕೇಳಿದಾಗ ನಮಗೆ ಕೇವಲ ಆನಂದ ಅಲ್ಲ, ಆತ್ಮಾನಂದ ಪ್ರಾಪ್ತಿಯಾಗ್ತದೆ. ಅಂತಹ ಊರುಗಳು ಕೆಲವಿದ್ದಾವೆ. ಕಲಬುರಗಿಯ ಶರಣಬಸವೇಶ್ವರರು, ಬಬಲಾದ ಚನ್ನವೀರೇಶ್ವರರು, ಹಾರಕೂಡದ ಚನ್ನಬಸವ ಶಿವಯೋಗಿಗಳವರು, ಬಸವ ಕಲ್ಯಾಣ ಜಗಜ್ಯೋತಿ ಬಸವೇಶ್ವರರು, ಅನೇಕ ಮಹಾತ್ಮರು ಆಶೀರ್ವಾದ ಮಾಡಿರುವಂತಹ, ನಡೆದಾಡಿದಂತಹ ಪುಣ್ಯಸ್ಥಾನ ಕಲ್ಯಾಣ ಕರ್ನಾಟಕ ಭಾಗ ಇದೆ. ಅಂತಹ ಭಾಗದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ, ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿರುವಂತಹ ಊರು ಯಾವುದಾದ್ರೂ ಇದ್ರೆ ಅದು ಕರಿಬಸವೇಶ್ವರರ ಹುಡುಗಿ ಗ್ರಾಮ ಎನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಹುಡುಗಿ ಎಂದಾಕ್ಷಣ ಕರಿಬಸವೇಶ್ವರರ ಹೆಸರು ಕೇವಲ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಷ್ಟೇ ಅಲ್ಲ, ಇಡೀ ಕಲ್ಯಾಣ ನಾಡಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹುಡುಗಿಯ ಹೆಸರು ಇವತ್ತು ಪ್ರಾಪ್ತ ಆಗಿದೆ. ಎಲ್ಲರ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ನಿಂತಿರುವಂತಹ ಗ್ರಾಮ ಹುಡುಗಿ ಗ್ರಾಮ ಆಗಿದೆ. ಯಾಕಂದ್ರೆ ಅಂತಹ ಮಹಾತ್ಮರು, ಪುಣ್ಯ ಪುರುಷರು ಈ ನಾಡಿನಲ್ಲಿ ಬಾಳಿ ಬೆಳಗಿ ಹೋಗಿದ್ದಾರೆ. ಅವರ ಭೌತಿಕ ದೇಹ ಇಂದಿಲ್ಲ, ಅವರ ದೇವಾಲಯವನ್ನು ಕಟ್ಟಿದ್ದೀರಿ, ಕಳಸಾರೋಹಣದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ ನಾಳೆ ದಿವಸ. ಭೌತಿಕ ದೇಹದಿಂದಿಲ್ಲ ಕರಿಬಸವೇಶ್ವರರು, ಅವರ ದೇಹ ಕಾಣ್ತಾ ಇಲ್ಲ. ಆದರೂ ಕೂಡ ಅವರ ಆಧ್ಯಾತ್ಮದ ಚೈತನ್ಯ ಶಕ್ತಿ ಹುಡುಗಿ ಗ್ರಾಮದ ಪ್ರತಿಯೊಂದು ಹೃದಯದಲ್ಲಿ, ಪ್ರತಿಯೊಬ್ಬರ ಹೃದಯದಲ್ಲಿ ಇವತ್ತು ಜೀವಂತವಾಗಿ ಯಾರು ನಿಂತಿದ್ದಾರೆ ಅಂದ್ರೆ ಕರಿಬಸವೇಶ್ವರ ಶಿವಯೋಗಿಗಳು ನಿಂತಿದ್ದಾರೆ. ಅದಕ್ಕಾಗಿ ಅಲ್ಲಮ ಪ್ರಭುಗಳು ಒಂದು ಕಡೆ ಹೇಳ್ತಾ ಇದ್ದಾರೆ, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂಧ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರನ್ನು ಆರನೂ ಕಾಣೆ ಕಾಣ ಗುಹೇಶ್ವರ. ಹೆಣ್ಣಿಗಾಗಿ, ಹೊನ್ನಿಗಾಗಿ, ಮಣ್ಣಿಗಾಗಿ, ಆಸ್ತಿಗಾಗಿ, ಅಂತಸ್ತಿಗಾಗಿ ಸಾವಿರಾರು ಜನ, ಕೋಟಿ ಕೋಟಿ ಜನ ಸತ್ತು ಹೋಗಿದ್ದಾರ. ಆದರೆ ನಿಜವಾಗಿ ಪರಮಾತ್ಮನ ಅಂಶೀಭೂತರಾಗಿ, ಸ್ವತಃ ಸಾಕ್ಷಾತ್ ಶಿವನ ಸ್ವರೂಪಿಗಳಾಗಿ, ಸದಾಚಾರ ಸಂಪನ್ನರಾಗಿ, ಮಹಾಯೋಗಿಯಾಗಿ ಯಾರು ಬೆಳಗ್ತಾ ಇದ್ದಾರೆ ಅಂದ್ರೆ ಕರಿಬಸವ ಶಿವಯೋಗಿಗಳು, ಕರಿಬಸವೇಶ್ವರರು ಬಾಳ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ದಿಶೆಯಲ್ಲಿ ಕರಿಬಸವೇಶ್ವರರು ಈಗಿನ ಹಾಗೆ ಯಾವುದೇ ವಿಶ್ವವಿದ್ಯಾಲಯಕ್ಕೆ ಹೋಗಲಿಲ್ಲ, ಅವರ ಅಭ್ಯಾಸವನ್ನ ಮಾಡಲಿಲ್ಲ, ಯಾವುದೇ ಡಾಕ್ಟರೇಟ್ ಪದವಿ ಪಡೆಯಲಿಲ್ಲ. ಆದ್ರೂ ಕೂಡ ಕರಿಬಸವೇಶ್ವರರು ಹೇಗಿದ್ರಂದ್ರ ಹುಚ್ಚರಾಗಿರಬೇಕು ಜನರ ಕಣ್ಣಿನಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅನ್ನುವ ತತ್ವವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆಚರಿಸಿ ಮಹಾಯೋಗಿಯಾಗಿ ಬಾಳಿದವರು ಕರಿಬಸವೇಶ್ವರರು.
ಯಾಕಂದ್ರ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರ, ಅಭ್ಯಾಸ ಮಾಡದೇ ಇದ್ರೂ ಕೂಡ ಕೇವಲ ಗ್ರಂಥಗಳನ್ನ ಓದಿದಾಗ, ಗ್ರಂಥಗಳನ್ನ ಬರೆದಾಗ ಆತನಿಗೆ ಜ್ಞಾನಿ ಅನ್ನುವುದಿಲ್ಲ. ಬಹಳ ಆದ್ರೆ ಒಂದು ಸರ್ಟಿಫಿಕೇಟ್ ಕೊಡ್ಬೋದು, ಡಾಕ್ಟರೇಟ್ ಅಂತ. ಗ್ರಂಥಗಳನ್ನು ಓದಿದಾಗ, ಗ್ರಂಥಗಳನ್ನು ಬರೆದಾಗ ಸರ್ಟಿಫಿಕೇಟ್ ಸಿಗ್ಬೋದು. ಆದರೆ ಇವತ್ತ ಜನರಿಂದ ಸರ್ಟಿಫಿಕೇಟ್ ಸಿಗ್ಬೋದು, ಆದರೆ ಪರಮಾತ್ಮನಿಂದ ಸರ್ಟಿಫಿಕೇಟ್ ಪಡೆದಂತ ಮಹಾಜ್ಞಾನಿ ಯಾರಾದ್ರಾಗಿ ಹೋಗಿದ್ರ ಕರಿಬಸವೇಶ್ವರರಾಗಿ ಹೋಗಿದ್ದಾರ. ಯಾಕೆ ಅವರು ಜ್ಞಾನಿಗಳಾಗಿದ್ದಾರಂದ್ರ, ಸಂಸ್ಕೃತಕಾರರು ಒಂದ್ ಕಡೆ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ, ನಿಜವಾದ ಜ್ಞಾನಿ, ನಿಜವಾದ ಪಂಡಿತ, ಪಂಡಿತ ಜ್ಞಾನಿ ಅಂತ ಯಾರಿಗೆ ಕರಿಬೇಕಂದ್ರ, ಮಾತೃವತ್ ಪರದಾರೇಶು ಪರದ್ರವೇಶು ಲೋಷ್ಟವತ್ ಆತ್ಮವತ್ ಸರ್ವಭೂತೇಶು ಯಃ ಪಶ್ಯತಿ ಸ ಪಂಡಿತಃ, ಯಃ ಪಶ್ಯತಿ ಸ ಪಂಡಿತಃ. ಇವ್ರಿಗೆ ಪಂಡಿತ ಅನ್ಬೇಕಂತ. ಯಾರಂದ್ರ ಪರಸ್ತ್ರೀಯರನ್ನ ತಾಯಿಯಂತೆ, ಪರದ್ರವ್ಯವನ್ನ ಮಣ್ಣಿನಂತೆ, ಜಗತ್ತಿನಲ್ಲಿರುವ ಎಲ್ಲಾ ಪ್ರಾಣಿಗಳನ್ನ ತನ್ನಂತೆ ಯಾರು ಕಾಣ್ತಾ ಇದ್ದಾರಲ್ಲ ಅವರೇ ನಿಜವಾದ ಘನ ಪಂಡಿತರು, ಅವರೇ ಕರಿಬಸವ ಶಿವಾಚಾರ್ಯರು ಎನ್ನುವಂಥ ಮಾತನ್ನ ಅನುಭಾವಿಗಳು ಹೇಳ್ತಾರೆ. ಅಂತಹ ಮಹಾತ್ಮರನ್ನ ಪಡೆದಾಕ್ಷಣ ನೀವೆಲ್ಲರೂ ಕೂಡ ಪುಣ್ಯಾತ್ಮರಾಗಿದ್ದೀರಿ. ನಿಮಗೇನಾದರೂ ಬಿ ಪಿ ಇದ್ರ, ನಿಮಗೇನಾದರೂ ಶುಗರ್ ಇದ್ರ, ಅಥವಾ ಮಾನಸಿಕ ಚಂಚಲತೆ, ದುಗುಡತೆ, ಖಿನ್ನತೆ ಏನಾದರೂ ಆಗಿದ್ದಾಗ ಅದಕ್ಕೆ ಡಾಕ್ಟರ್ ಮೆಡಿಸಿನ್ ಕೊಡ್ತಾರೆ. ಮೆಡಿಸಿನ್ ತಗೊಳ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ಶಾಶ್ವತವಾಗಿರುವಂತಹ ಒಂದು ಮೆಡಿಸಿನ್ ಬೇಕು. ಮಾನಸಿಕ ಶಾಂತಿಗಾಗಿ ಒಂದು ಮೆಡಿಸಿನ್ ಯಾವ್ದು ಬೇಕಂದ್ರ ಆಧ್ಯಾತ್ಮದ ಮೆಡಿಸಿನ್. ಅದು ಕರಿಬಸವೇಶ್ವರರ ಆಶೀರ್ವಾದ ಎನ್ನುವಂಥ ಮೆಡಿಸಿನ್, ಆಶೀರ್ವಾದ ಎನ್ನುವಂಥ ಮೆಡಿಸಿನ್. ಅದನ್ನು ಯಾರು ಪಡಿತಾ ಇದ್ದೀರಲ್ಲ ಅವರಿಗೆ ಮಾತ್ರ ನಿಜವಾದ ಆಶೀರ್ವಾದ ಆಗ್ತಾ ಇದೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಕ್ತಿ, ಪ್ರೀತಿ, ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಿಜವಾಗಿ ಬಹಳ ಜನ ಇಂದಿನ ಸಮಾಜದಲ್ಲಿ ಕಾಲವನ್ನ, ಸಮಯವನ್ನ ಹೆಂಗ್ ಕಳೀತಾ ಇದ್ದಾರೆ ಅಂದ್ರೆ, ಕನ್ನಡದ ಕವಿ ಒಂದು ಕಡೆ ಹೇಳ್ತಾ ಇದ್ದಾನ, ಬಹಳ ಜನ ಸಮಯವನ್ನ ಹೆಂಗ್ ಹರಣ ಮಾಡ್ತಾ ಇದ್ದಾರೆ, ಸಮಯವನ್ನ ಹೆಂಗ್ ಕಳೀತಾ ಇದ್ದಾರೆ ಅನ್ನುವಂಥ ಮಾತನ್ನ ಒಬ್ಬ ಕನ್ನಡದ ಕವಿ ನೊಂದ್ಕೊಂಡು ಹೇಳ್ತಾ ಇದ್ದಾನೆ. ವ್ಯಾಸಂಗಕ್ಕೆ ಸಮಯವಿಲ್ಲ, ಸತ್ಸಂಗಕ್ಕೆ ಸಮಯವಿಲ್ಲ, ನಾಡು ನುಡಿ ನಾಡಿಗರ ಸೇವೆಗೆ ಸಮಯವಿಲ್ಲ, ಇನ್ನುಳಿದುದಕ್ಕೆ ಎಂದಾದರೂ ಸಮಯ ಸಿಕ್ಕುವುದಯ್ಯ. ಜೂಜಿಗೆ, ಜಿದ್ದಿಗೆ, ಚಾಡಿಗೆ, ಕೇಡಿಗೆ, ನಿಂದೆಗೆ, ಸಿಂದೆಗೆ, ಎಲ್ಲಾ ದುರ್ವ್ಯಸನ ದುರ್ವ್ಯಾಪಾರಗಳಿಗೂ ಸಮಯವಿದೆ. ನಿನ್ನ ಮಕ್ಕಳಿಗಾಗಿ ಸತ್ಕರ್ಮದಲ್ಲಿ ಭಾಗಿ ನಿನ್ನೆಡೆಗೆ ನಿನ್ನೆಡೆಗೆ ಸಾಗಲು ಸಮಯವಿಲ್ಲವಯ್ಯ ಸ್ವತಂತ್ರ ಸಿದ್ದೇಶ್ವರ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಇಂತಹ ವೈಜ್ಞಾನಿಕ ಯುಗದಲ್ಲಿ ನಮಗೆ ಬಹಳ ಖುಷಿ ಆಗ್ತದೆ. ಹುಡುಗಿ ಅನ್ನುವಂಥ ಒಂದು ಪುಟ್ಟ ಗ್ರಾಮದಲ್ಲಿ, ಇದೇನು ಬಹಳ ದೊಡ್ಡ ಊರಲ್ಲ, ಆದ್ರೂ ಕೂಡ ಒಂದು ಪುಟ್ಟ ಗ್ರಾಮದಲ್ಲಿ ಸಾವಿರಾರು ಜನ ತಾಯಂದಿರು ಬಂದು ಇವತ್ತು ಪುರಾಣವನ್ನು ಕೇಳ್ತಾ ಇದ್ದೀರಿ ಅಂದ್ರೆ ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ಮುತ್ತೈದೆ ಆಗ್ತಕ್ಕಂಥ ಭಾಗ್ಯ ಕರಿಬಸವೇಶ್ವರ ನಿಮಗೆ ಕೊಡ್ಲಿ ಎನ್ನುವಂಥ ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೀನಿ. ಅಂತ.
ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮದ ದಿವ್ಯ ಶಕ್ತಿ ಕರಿಬಸವೇಶ್ವರರಲ್ಲಿ ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಕರಿಬಸವೇಶ್ವರರು ಮಹಾನ್ ಯೋಗಿಗಳಾಗಿ ಯಾಕೆ ಬಾಳಿದ್ರು ಅಂದ್ರ, ನಿಜವಾದ ಸಂತ ಸಂತ ಅಂತ ಯಾರಿಗೆ ಕರಿಬೇಕು? ಕೇವಲ ಕಾವಿ ಬಟ್ಟಿ ಹಾಕಿದ ಕ್ಷಣ ಸಂತನಾಗೋದಿಲ್ಲ. ಇವತ್ತು ಕೇವಲ ಜಪ ಮಾಡಿದಾಗ ಸಂತನಾಗೋದಿಲ್ಲ, ಕೇವಲ ಪೂಜಾ ಮಾಡಿದರೆ ಸಂತನಾಗೋದಿಲ್ಲ. ನಿಜವಾದ ಸಂತ ಅಂತ ಯಾರಿಗೆ ಕರಿಬೇಕೆನ್ನುವಂಥ ಮಾತನ್ನು ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನಃ ಅಂದ್ರ ಮನಸ್ಸಿನಲ್ಲಿರುವುದು ಮಾತಿನಲ್ಲಿ, ಮಾತಿನಲ್ಲಿರುವುದು ಕೃತಿಯಲ್ಲಿ. ಮನಸ್ಸು ಮಾತು ಕೃತಿ ಒಂದಾಗಿರಿಸಿಕೊಂಡು ಯಾರು ಬಾಳ್ತಾ ಇದ್ದಾರಲ್ಲ ಅವರೇ ನಿಜವಾದ ಸಂತರು ಕರಿಬಸವೇಶ್ವರರು ಎನ್ನುವಂಥ ಮಾತನ್ನ ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸ ಭಕ್ತಿಯಿಂದ ಬಂದಿದ್ದೀರಿ. ಆದರೆ ಇಂದಿನ ವೈಜ್ಞಾನಿಕ ಯುಗದಲ್ಲಿ ಒಂದು ಮಾತು ನನಗೆ ನೆನಪಿಗೆ ಬರ್ತಾ ಇದೆ. ವೈಜ್ಞಾನಿಕ ಯುಗದಲ್ಲಿ ಇವತ್ತು ಜಗತ್ತಿನ ಇತಿಹಾಸವನ್ನು ನೋಡಿದಾಗ ಕನ್ನಡದ ಒಬ್ಬ ಶ್ರೇಷ್ಠ ಕವಿ ಸಂಗಮೇಶ್ ಹೊಸಮನಿ ಎನ್ನುವಂಥ ಕವಿ ಒಂದು ಮಾತನ್ನು ಬರಿತಾ ಇದ್ದಾನೆ. ಎಂಥ ವಚನವನ್ನು ಬರಿತಾ ಇದ್ದಾನೆ ಅಂದ್ರೆ ಮನಸ್ಸಿಗೆ ನೊಂದ್ಕೊಂಡು ಅಂತ ಮಾತು ಬರಿತಾನೆ, ಮನಸ್ಸಿಗೆ ದುಃಖ ಮಾಡ್ಕೊಂಡು ಒಂದು ವಚನ ಬರಿತಾ ಇದ್ದಾನ ಸಂಗಮೇಶ್ ಹೊಸಮನಿ ಎನ್ನುವಂಥ ಕವಿ. ಏನ್ ಬರಿತಾ ಇದ್ದಾನೆ ಅಂದ್ರ, ಇಡೀ ಜಗತ್ತಿನ ಇತಿಹಾಸವನ್ನು ನೋಡಿದಾಗ ನಾವ್ ಏನ್ ಮಾಡ್ತಾ ಇದ್ದೀವಿ ಅಂದ್ರ, ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸಂತರಿಗ ಜೀವಂತ ಇದ್ದಾಗ ಬೆಲೆ ಕೊಳ್ಳಾರದೆ ಹೋದ ನಂತರ ಗದ್ಗಿ ಕಟ್ಟಿ ಜಾತ್ರೆ ಮಾಡೋರು ಬಹಳ ಜನ ಇರ್ತಾರ. ಆದ್ರ ತಾವೆಲ್ಲರೂ ಕೂಡ ನನಗೇನ್ ಅನಿಸ್ತಾ ಇದೆ ಅಂದ್ರ, ಹುಡುಗಿ ವಿರೂಪಾಕ್ಷ ಶಿವಾಚಾರ್ಯರಿಗೆ ಜೀವಂತ ಇದ್ದಾಗಲೇ ಅವರಿಗೆ ನೀವು ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದೀರಲ್ಲ, ನಿಜವಾಗಿ ನೀವು ಮಾತ್ರ ಧನ್ಯರು ಧನ್ಯರು ಎನ್ನುವಂತ ಮಾತನ್ನು ಹೇಳ್ತಾ ಇದ್ದೀನಿ. ಆ ಕವಿ ಒಂದ್ ಕಡೆ ಬರಿತಾ ಇದ್ದಾನೆ, ಮನಸ್ಸಿಗೆ ನೊಂದ್ಕೊಂಡು ದುಃಖದಲ್ಲಿ ಬರಿತಾ ಇದ್ದಾನೆ. ಈ ಬಹಳ ಚೆನ್ನಾಗಿ ಲಕ್ಷ ಕೊಟ್ಟು ಕೇಳ್ರಿ ಈ ವಚನವನ್ನು. ಯೇಸು ಕ್ರಿಸ್ತನ ಶಿಲುಬೆಗೇರಿಸಿ ಕ್ರಿಸ್ತ ಶಕ ಮೆರೆಸುವವರು ನಾವು, ಸಾಕ್ರೇಟಿಸನಿಗೆ ವಿಷ ಕೊಟ್ಟು ಕೊಂದು ತತ್ವಜ್ಞಾನದ ದಿನ ಆಚರಿಸುವವರು ನಾವು, ಮಹಾತ್ಮ ಬಸವೇಶ್ವರರನ್ನ ಕಾಡಿ ಕಾಡಿ ಓಡಿಸಿ ಮಹಾತ್ಮರೆಂದು ಪೂಜಿಸುವವರು ನಾವು, ಮಹಾತ್ಮ ಗಾಂಧೀಜಿಯವರಿಗೆ ಗುಂಡಿಟ್ಟು ಕೊಂದು ಯುಗ ಪುರುಷನ ಪಟ್ಟಗಟ್ಟುವವರು ನಾವು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನ ನೋಯಿಸಿ ಭಾರತ ರತ್ನ ಎಂದು ಪದವಿ ಕೊಡುವವರು ನಾವು, ತಂದೆ ತಾಯಿಗಳನ್ನ ಊಳಿಗೊಟ್ಟು ಉಪಚರಿಸದೆ ಶವ ಸಂಸ್ಕಾರಕ್ಕೆ ಸಾವಿರ ಹೊನ್ನು ಸೂರೆಗೈಯುವವರು ನಾವು, ತತ್ವ ಪಾಲಿಸದೆ ಚಿತ್ರ ಪೂಜೆಗೆ ಮುಂದಾಗುವ ಲೋಕದಾಟವ ನೋಡಯ್ಯ, ಸತ್ಯ ಸತ್ವಗಳ ಕೊಂದು ಹುಗಿದು ಗೋರಿ ಗದ್ದುಗೆಗಳ ಪೂಜಿಸುವ ನಮ್ಮ ಲೋಕಾಚಾರವ ಕಂಡು ಅಳು ನುಂಗಿ ನಗುವೆ ಶ್ರೀ ಸಂಗಮನಾಥ ಎನ್ನುವಂತ ಮಾತನ್ನು.
ಕವಿ ಹೇಳ್ತಾ ಇದ್ದಾರೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ವಚನವನ್ನ ಆ ಕವಿ ಬರಿತಾ ಇದ್ದಾನೆ. ಆ ದಿಶೆಯಲ್ಲಿ ನಿಜವಾಗಿ ಮಹಾತ್ಮರ ಕೃಪೆ ನಮಗೆ ಆಗಬೇಕಾದ್ರ ಯಾರು ತನು ಮನ ಧನದಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ತನು ಮನ ಧನವನ್ನ ಒಂದಾಗಿರಿಸಿಕೊಂಡು ಶ್ರೀ ಗುರುವಿನ ಪಾದಕ್ಕ ತಮ್ಮ ಭಕ್ತಿಯನ್ನು ಸಮರ್ಪಣೆ ಯಾರು ಮಾಡ್ತಾ ಇದ್ದಾರಲ್ಲ ಅವರಿಗೆ ಮಾತ್ರ ವಿರೂಪಾಕ್ಷ ಶಿವಾಚಾರ್ಯರ ಆಶೀರ್ವಾದ ಆಗ್ತಾ ಇದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ವೀರಶೈವ ಧರ್ಮದಲ್ಲಿ ಗುರುವಿನ ಪಾದಕ್ಕ ಹಣೆಯನ್ನ ಹಚ್ಚಿ ನಮಸ್ಕಾರ ಮಾಡಬೇಕೆನ್ನುವಂಥ ತತ್ವ ಇದೆ. ಯಾಕೆಂದ್ರ ಉರಿಯುವ ಕೆಂಡದ ಮೇಲೆ ತೃಣವ ತಂದಿಡಲು ಆ ತೃಣವನ್ನು ಕೆಂಡ ನುಂಗಿದಂತೆ ಗುರು ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗಮಯ ಕಾಡ ರಾಮನಾಥ, ಲಿಂಗಮಯ ಕಾಡ ರಾಮನಾಥ. ಇದರ ಅರ್ಥ, ನಿಮ್ಮ ದೇಹ ಅಂಗ ಹೋಗಿ ಲಿಂಗ ಆಗಬೇಕಾದ್ರ, ನಿಮ್ಮ ದೇಹ ಪವಿತ್ರಾತ್ಮ ಆಗಬೇಕಾದ್ರ, ನಿಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳು ಹೋಗಬೇಕಾದ್ರೆ ಶ್ರೀ ಗುರುವಿನ ಪಾದಕ್ಕ ಹಣೆಯನ್ನು ಹಚ್ಚಿದಾಗ ಎಲ್ಲಾ ಕಂಟಕಗಳು ನಿವಾರಣೆ ಆಗ್ತಾ ಇದ್ದಾವೆ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಸಂಸ್ಕೃತಕಾರರು ಹೇಳ್ತಾ ಇದ್ದಾರೆ, ಪ್ರಭಾತೆ ಜಂಗಮೇ ದೃಷ್ಟೇ ಕೋಟಿ ಲಿಂಗಸ್ಯ ದರ್ಶನಂ ಲಲಾಟೆ ಚರಣ ಮಧ್ಯೆ ತು ಕೋಟಿ ಕರ್ಮ ವಿನಶ್ಯತಿ, ಕೋಟಿ ಕರ್ಮ ವಿನಶ್ಯತಿ. ನೀವೆಲ್ಲರೂ ಶ್ರೀಶೈಲ ಯಾತ್ರಕ್ಕೆ ಹೋಗ್ತಾ ಇದ್ರಿ, ಕಾಶಿ ಯಾತ್ರಕ್ಕೆ ಹೋಗ್ತಾ ಇದ್ರಿ, ಹೋಗ್ರಿ ಬರ್ರಿ ದರ್ಶನ ಮಾಡ್ರಿ. ಆದ್ರೂ ಕೂಡ ನಿಮ್ಮಲ್ಲಿ ಹಣ ಇರದೇ ಇದ್ದಾಗ ನೀವು ಕೂಡ ಶ್ರೀಶೈಲಕ್ಕೆ ಹೋಗ್ಬೋದು. ಯಾವ ಶ್ರೀಶೈಲ ಅಂದ್ರ ಭಕ್ತಿಯಿಂದ ಬೆಳಗಿನ ಜಾವದಲ್ಲಿ ಎದ್ದು ಕೂಡಲೇ ವಿರೂಪಾಕ್ಷ ಶಿವಾಚಾರ್ಯರ ಮುಖ ನೋಡ್ರಿ, ಕೋಟಿ ಲಿಂಗದ ದರ್ಶನವಾದಂತೆ ಎನ್ನುವಂತ ಮಾತನ್ನು ಸಂಸ್ಕೃತಕಾರರು ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಮೂರು ಜನ್ಮದ ನೂರು ಜನ್ಮದ ಕರ್ಮದ ಫಲ ಇದ್ರೂ ಕೂಡ ಒಂದು ಸಲ ಗುರುವಿನ ಪಾದಕ್ಕ ನಿಮ್ಮ ಲಲಾಟೆ ಅಂದ್ರೆ ಹಣಿ, ಹಣಿ ಹಚ್ಚಿದ್ರ ನೂರು ವರ್ಷದ ಕರ್ಮಗಳು ನಿವಾರಣೆ ಆಗ್ತಾ ಇದ್ದಾವೆ ಎನ್ನುವಂತ ಮಾತನ್ನು ಅನುಭವಗಳು ಹೇಳ್ತಾ ಇದ್ದಾರೆ. ಅನೇಕ ಪೂಜ್ಯರು ಮಾತನಾಡ್ತಕ್ಕಂಥವರಿದ್ದಾರೆ. ಒಂದೇ ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಗುರುವಿನಲ್ಲಿ ಎಂತಹ ಒಂದು ಅದ್ಭುತವಾಗಿರುವಂತಹ ಶಕ್ತಿ ಇದೆ ಅಂದ್ರ, ಒಂದು ಸಲ ಸಣ್ಣ ಹಳ್ಳಿಯಲ್ಲಿ ಬೇವಿನ ಗಿಡದ ಕಟ್ಟಿ ಮ್ಯಾಗ ಗುರು ಕೂತಿರ್ತಾರ, ಶಿಷ್ಯ ಕೆಳಗ್ ಕೂತಿರ್ತಾರ ಪಾದದ ಸನ್ನಿಧಿಯಲ್ಲಿ. ಶಿಷ್ಯ ಗುರುವಿಗ ಅವತ್ತ ಹಾಸ್ಯದಿಂದ ಬಹಳ ಜೋರಾಗಿ ಬಹಳ ನಗುವಿನ ಮಾತನ್ನು ಕೇಳ್ತಾ ಇದ್ದಾರೆ. ಏನ್ರಿ ಗುರುಗಳೇ, ನಾನು ನಿಮ್ ಸೇವಾ ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀನಿ, ನನಗೇನ್ ಕೊಟ್ರಿ ನೀವು, ಏನ್ ಫಲ ಕೊಟ್ರಿ ಅಂತ ತಿಳ್ಕೊಂಡು ಶಿಷ್ಯ ಗುರುವಿಗೆ ಕೇಳ್ತಾ ಇದ್ದಾನೆ. ಆಗ ಗುರುಗಳು ನಗನಗ್ತಾ ನಗನಗ್ತಾ ಹೇಳ್ತಾ ಇದ್ದಾರ, ಶಿಷ್ಯ ನಾನು ನಿನಗೆ ಏನ್ ಆಶೀರ್ವಾದ ಮಾಡೀನಿ ಅನ್ನೋದನ್ನ ಬಾಯಿನಿಂದ ಹೇಳುವುದಿಲ್ಲ, ಅದು ಸ್ವಲ್ಪ ಇವೆಲ್ಲ ಹಿಂಗಿರ್ತಾವ್ರಿ ನಡು. ಶಶಿಗಳಿಗೆ ಕ್ರಿಮಿಗಳೇ ಮೂಲಂ, ಕುಸುಮ ಶರ ಇದ್ದಕ್ಕೆ ಶಶಿಗಳೇ ಮೇಲಂ, ಮಹಾತ್ಮರ ಆಶೀರ್ವಚನಕ್ಕೆ ಮೈಕೆ ಮೂಲಂ.
ಬರ್ತಾವ, ಹಂಗೆಲ್ಲ ಇರ್ತಾವ. ಆದರೂ ಕೂಡ ಸ್ವಲ್ಪ ಸಮಯದಲ್ಲಿ ಮುಗಿಸ್ತಾ ಇದ್ದೀನಿ, ನೀವೆಲ್ಲ ಕೇಳ್ತಾ ಇದ್ದೀರಿ. ಆಕಾಶದಲ್ಲಿ ಗುರುಗಳು ಅಲ್ಲಿ ಹೇಳ್ತಾ ಇದ್ದಾರೆ, ನೋಡು ತಮ್ಮ ಆಕಾಶದಾಗ ನೋಡು, ಅಲ್ಲಿ ಏನಾಗಿತ್ತಂದ್ರ ಮುಂದ ಗುರುವಿನ ಪಾದ, ಹಿಂದ ಶಿಷ್ಯನ ಪಾದ, ಮುಂದ ಗುರುವಿನ ಪಾದ, ಹಿಂದೆ ಶಿಷ್ಯನ ಪಾದ, ಕೇವಲ ಪಾದ ಮಾತ್ರ ಕಾಣ್ತಾ ಇತ್ತು ಆಕಾಶದಲ್ಲಿ. ಗುರು ಹೋಗ್ತಾ ಇದ್ರು, ಹಿಂದೆ ಶಿಷ್ಯ ಬರ್ತಾ ಇದ್ದ. ಅರ್ಧ ಅರ್ಧ ದಾರಿ ತಾನ ಬರ್ ಬರುವಂತ ಸಂದರ್ಭದಲ್ಲಿ ಗುರು ಶಿಷ್ಯ ಆಕಾಶದ ಕಡೆ ನೋಡ್ತಾ ಇದ್ದಾರೆ, ನಾಲ್ಕು ಹೆಜ್ಜೆಗಳು ಕಾಣ್ತಾ ಇದ್ವು. ಅರ್ಧಕ್ಕೆ ಬಂದಾಗ ಏನಾಯ್ತು ಅಚಾನಕ್ ಅಂದ್ರ ನಾಲ್ಕು ಪಾದ ಇದ್ದವಲ್ಲ, ಎರಡೇ ಪಾದ ಕಾಣ್ಲಿಕ್ಕೆ ಶುರು ಆಯ್ತು, ಎರಡೇ ಹೆಜ್ಜೆ. ಆಗ ಶಿಷ್ಯ ಗುರುವಿಗೆ ಕೇಳ್ತಾ ಇದ್ದಾನೆ, ಏನ್ರಿ ಗುರುಗಳೇ, ನೀವು ಮುಂದೆ ನಡೆದಿರಿ, ನಾ ಹಿಂದೆ ಬರ್ತಾ ಇದ್ದ, ಅರ್ಧ ದಾರಿಗೆ ಬಂದ್ರಿ, ಅರ್ಧ ದಾರಿಗೆ ಬಂದಾಗ ನೋಡ್ರಿ ನನಗೆ ನಡುನೆ ಕೈ ಬಿಟ್ರಿ, ಯಾಕಂದ್ರೆ ಮುಂದೆ ಎರಡೇ ಹೆಜ್ಜೆ ಕಾಣ್ತಾ ಇದ್ದಾವ, ನನ್ನ ಹೆಜ್ಜೆನೇ ಕಾಣ್ತಾ ಇಲ್ಲ, ನಡು ನೀರಾಗ ಕೈ ಬಿಟ್ರಲ್ಲಿ ಏನ್ ತಿಳ್ಕೊಂಡು ಶಿಷ್ಯ ಗುರುವಿಗೆ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾ ಇದ್ದಾರ, ಹೇ ಹುಚ್ಚ, ಸ್ವಲ್ಪ ಲಕ್ಷ ಕೊಟ್ಟು ಕೇಳಿ, ಅರ್ಧ ದಾರಿಗೆ ಬರತನ ನಾಲ್ಕು ಹೆಜ್ಜೆ ಇದ್ದು ಆಕಾಶದಾಗ, ಎರಡು ಬಂದಾಗ್ಯಾವಲ್ಲಿ, ಏನಾಯ್ತದು ಲಕ್ಷ ಕೊಟ್ಟು ಕೇಳು. ಅರ್ಧ ದಾರಿಗೆ ಬಂದಾಗ ಅಚಾನಕ ನಿನಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಹಾರ್ಟ್ ಅಟ್ಯಾಕ್ ಆದಾಗ ನಿನ್ನನ್ನು ಹೆಗಲ ಮ್ಯಾಗ ಹೊತ್ಕೊಂಡು ದಡಕ್ಕೆ ಮುಡ್ಸಿನ, ಅದಕ್ಕಾಗಿ ಎರಡೇ ಹೆಜ್ಜೆ ಕಾಣ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದರರ್ಥ ಬಂಧುಗಳಾದವರು ಬಂದು ಉಂಡು ಹೋಗುವರು, ಬಂಧನವ ಕಳೆಯ ನರಿಯರು, ಗುರುವಿಗಿಂತ ಬಂಧುಗಳುಂಟೇ ಸರ್ವಜ್ಞ ಎನ್ನುವ ಹಾಗೆ ನಿಮ್ಗೆ ಯಾರಿಗಾದರೂ ಅತ್ತಿ ಕಾಟ ಭಾಳ ಆಗಿತ್ತಂದ್ರ, ಮತ್ತು ತಾಯಂದ್ರಿಗೆ ಸೊಸಿ ಕಾಟ ಭಾಳ ಆಗಿತ್ತು ಅತ್ತಿಗಂದ್ರ ನೀವೇನು ಚಿಂತೆ ಮಾಡಬೇಡ್ರಿ. ವಿರೂಪಾಕ್ಷೇಶ್ವರ ವಿರೂಪಾಕ್ಷೇಶ್ವರ ಅಂತ ಹನ್ನೊಂದು ಸಲ ಗುರುವಿನ ಧ್ಯಾನ ಮಾಡ್ರಿ, ಅತ್ತಿ ಬಾಯಿ ತಾನೇ ಬಂದೇ ಆಗ್ತದೆ. ಅದಕ್ಕಾಗಿ ದಯವಿಟ್ಟು ಇವತ್ತು ದೇವರ ಧ್ಯಾನ ಮಾಡಿದಾಗ ನಿಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥ ಶಕ್ತಿ ಸದ್ಗುರುವಿನಲ್ಲಿ ಮಾತ್ರ ಇದೆ. ಮತ್ತು ಭಾಳ ಲಕ್ಷ ಕೊಟ್ಟು ಕೇಳ್ರಿ, ಅತ್ತಿ ಸಸಿ ಕಾಟ ಹುಡುಗಿದಾಗಿಲ್ರಿ, ಪಾಂಚ್ ಕಿಲೋಮೀಟರ್ ದಾಟ್ರಿ ಆ ಕಡೆ ಅದಾರ, ಇಲ್ಲಿಲ್ಲ. ಇಲ್ಲಿ ನೀವೆಲ್ಲ ಒಳ್ಳೆಯವರಾಗಿದ್ದೀರಿ, ಒಳ್ಳೆಯ ಸಂಸ್ಕಾರದ ಆ ದಿಶೆಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಪೂಜ್ಯರೆಲ್ಲರೂ ಕೂಡ ನಿಮಗೆ ಆಶೀರ್ವಚನ ನೀಡ್ತಾ ಇದ್ದಾರೆ. ಅವರೆಲ್ಲರ ಆಶೀರ್ವಾದ, ವಿರೂಪಾಕ್ಷಿವಾಚಾರ್ಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಅದಕ್ಕೆ ವಂದಿಸುತ್ತಾ, ಸತತ ಹನ್ನೊಂದು ದಿವಸಗಳ ಕಾಲ ಶ್ರೀ ದಿಗಂಬರ ಕರಿಬಸವೇಶ್ವರವರ ಪ್ರವಚನ ಕಾರ್ಯಕ್ರಮ ಅವರ ಒಂದು ಅದ್ಭುತ ವಾಣಿಯಲ್ಲಿ ನಮಗೆಲ್ಲ ತಿಳಿಸ್ಪಡಿಸಿದ್ದಾರೆ. ಇವತ್ತು ಆ ಮಂಗಲ ಕಾರ್ಯಕ್ರಮ, ಅದಕ್ಕಾಗಿ ಪರಮಪೂಜ್ಯ.